ಹಾಯ್, ಹೆಲೋ, ನಮಸ್ತೆ, welcome back to our channel friends. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸುಮಾರು ವರ್ಷಗಳ ಹಿಂದಿನ ಕತೆ. ಊರಿನ ಕೆಲವರು ಹಿರಿಯರ ಬಾಯಲ್ಲಿ ಹರಿದಾಡುವ ನೈಜ ಕಥೆಯನ್ನಾಧರಿಸಿ ಈ ಒಂದು ಕಾಲ್ಪನಿಕ ಕಥೆಯನ್ನು ಕಾಲ್ಪನಿಕ ಪಾತ್ರದೊಂದಿಗೆ ನಿಮಗೆ ತಿಳಿಸುವ ಪ್ರಯತ್ನ ಮಾಡಿದ್ದೇವೆ. ಅಷ್ಟಕ್ಕೂ ಇದೆಲ್ಲ ನಿಜವೇ ತಿಳಿದಿಲ್ಲ. ಆದರೆ ಇಂತಹ ವ್ಯಕ್ತಿಯೊಬ್ಬರು ಈಗಲೂ ಇರುವುದು ಮಾತ್ರ ಸತ್ಯ. ವ್ಯಕ್ತಿಯ ಕತೆ ಒಂದು ವೇಳೆ ಸುಳ್ಳಾಗಿದ್ದರೂ ಅವರು ಈಗ ಈ ರೀತಿ ಜೀವಿಸುತ್ತಿರುವುದು ಮಾತ್ರ ಸತ್ಯವಾಗಿದೆ. ಅದಕ್ಕೆ ನಿಜವಾದ ಕಾರಣ ಈ ಊರಿನ ಕೆಲವು ಜನರು ಹೇಳಿರುವ ಕಥೆಯೂ ಆಗಿರಬಹುದು ಅಥವಾ ಬೇರೆ ಯಾವುದೋ ಕಾರಣವೂ ಇರಬಹುದು. ಏನೇ ಇರಲಿ, ನಮ್ಮ ಈ ಕಥೆಯನ್ನು ನೀವು ಒಮ್ಮೆ ಕೇಳಿ ನೋಡಿ. ಅದೊಂದು ಸುಂದರವಾದ ಹಳ್ಳಿ, ಸೋಮನಹಳ್ಳಿ. ಸುಮಾರು ವರ್ಷಗಳ ಹಿಂದೆ ನಡೆದ ಘಟನೆಯನ್ನು ಈಗಿನ ಕಾಲ್ಪನಿಕ ಪಾತ್ರಗಳೊಂದಿಗೆ ಪರಿಚಯಿಸುವ ಪ್ರಯತ್ನ ನಮ್ಮದಾಗಿದೆ. ತನ್ನವರನ್ನೆಲ್ಲ ಕಳೆದುಕೊಂಡು ಒಬ್ಬಂಟಿಯಾಗಿ ಜೀವನ ನಡೆಸುತ್ತಿದ್ದ ವ್ಯಕ್ತಿ, ಈತನ ಹೆಸರೇ ರಾಮ್. ಈತ ತನ್ನ ಪಾಲಿಗೆ ಯಾರೂ ಇಲ್ಲದಿದ್ದರೂ ಚಿಕ್ಕ ವಯಸ್ಸಿನಲ್ಲಿ ತಂದೆಯೊಡನೆ ಕಲಿತ ವಿದ್ಯೆ ಮಾತ್ರ ಇವನ ಜೊತೆ ಈಗಲೂ ಜೀವನ ಸಾಗಿಸುವಂತೆ ಮಾಡಿದೆ. ಈತ ಮರಕೆಲಸ, ಕಿಟಕಿ ಬಾಗಿಲುಗಳನ್ನು ಮಾಡಿಕೊಂಡು ಜೀವನ ನಡೆಸುತ್ತಿದ್ದ. ತನ್ನೂರಿನಲ್ಲಿ ಕೆಲಸವಿಲ್ಲದ ಕಾರಣ ಬೇರೊಂದು ಊರಿಗೆ ತನ್ನೂರನ್ನು ಬಿಟ್ಟು ವಲಸೆ ಹೋದ. ಅಲ್ಲಿಯೂ ಅಷ್ಟೇ, ಎಲ್ಲ ಮನೆಗಳಿಗೂ ಕಿಟಕಿ ಬಾಗಿಲು ಮಾಡಿಕೊಡುತ್ತಿದ್ದ. ಈತನ ಕೆಲಸದ ಕೌಶಲ್ಯ ಮೆಚ್ಚಿದ ಜನ ತಮ್ಮೂರಿನಲ್ಲೇ ಇರಲು ಜಾಗ ಕೊಟ್ಟರು. ಈತನ ಸ್ವಭಾವವೇ ಅಂಥದ್ದು. ಬಹಳ ಬೇಗನೆ ಊರಿನ ಜನರೊಂದಿಗೆ ಹೊಂದಿಕೊಂಡು ಹೋಗುವಂತ ಗುಣ ಈತನದು. ಯಾರ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದನೋ ಅವರ ಮನೆಯಲ್ಲೇ ಊಟ ಉಪಚಾರವೂ ಆಗುತ್ತಿತ್ತು. ಕೆಲವು ತಿಂಗಳುಗಳಾಯಿತು. ಈತನಿಗೆ ಒಬ್ಬ ಆಪ್ತ ಗೆಳೆಯನಾದನು. ಆತನಿಗೆ ಒಬ್ಬಳು ಸುಂದರವಾದ ತಂಗಿ ಇದ್ದಳು. ಅವಳ ಹೆಸರೇ ಸೀತಾ. ಸ್ನೇಹಿತನ ತಂಗಿಯ ಪರಿಚಯವೂ ಆಯಿತು. ಪರಿಚಯ ಸ್ನೇಹವಾಯಿತು, ಸ್ನೇಹ ಪ್ರೀತಿಯಾಯಿತು. ಹೀಗೆ ಇವರ ಪ್ರೀತಿ ಅಣ್ಣನಿಗೆ ತಿಳಿಯದೆ ನಡೆಯುತ್ತಿತ್ತು. ಹೀಗೊಂದು ದಿನ ಅಣ್ಣನಿಗೆ ಅಕಸ್ಮಾತಾಗಿ ತನ್ನ ತಂಗಿಯ ಹಾಗೂ ಗೆಳೆಯನ ಪ್ರೀತಿ ಗೊತ್ತಾಯಿತು. ಇದನ್ನು ನೋಡಿ ಕೋಪಗೊಂಡನು. ತಂಗಿಯ ಪ್ರೀತಿಯನ್ನು ತಿರಸ್ಕರಿಸಿದ. ಅಣ್ಣ ತಂಗಿಯ ಮಧ್ಯೆ ಸಾಕಷ್ಟು ವಾದಗಳು ನಡೆಯಿತು. ವಾದ ವಿವಾದವು ಕೊನೆಗೆ ಜಗಳಕ್ಕೆ ಕಾರಣವಾಯಿತು. ತಂಗಿಯ ಮೇಲೆ ಕೈ ಮಾಡುವಂತಾಯಿತು. ಸೀತಾಳಿಗೆ ಇತ್ತ ಚಿಕ್ಕಂದಿನಿಂದ ಸಾಕಿದ ಅಣ್ಣನನ್ನು ಬಿಡುವಂತಿಲ್ಲ, ಇತ್ತ ಪ್ರೀತಿಸಿದ ಹುಡುಗನನ್ನು ದೂರ ಮಾಡಿಕೊಳ್ಳಲಾಗದ ಪರಿಸ್ಥಿತಿಗೆ ಬಂದಳು. ಇದರಿಂದ ಸೀತಾಳು ಬಹಳಷ್ಟು ನೊಂದಳು. ಆತುರವಾಗಿ ಒಂದು ದುಡುಕಿ ಒಂದು ಆತ್ಮಹತ್ಯೆ ನಿರ್ಧಾರಕ್ಕೆ ಬಂದಳು. ಊರಿನಲ್ಲಿ ಇದ್ದ ಒಂದು ಹೊಳೆಯನ್ನು ಹಾರಿ ಆತ್ಮಹತ್ಯೆಗೆ ಪ್ರಯತ್ನಿಸಿದಳು. ಇದನ್ನು ನೋಡಿದ ಅಣ್ಣನು ತಂಗಿಯನ್ನು ಕಾಪಾಡಲು ಹೋದನು. ಈಜು ಬಾರದೆ ಇಬ್ಬರು ನೀರಿನಲ್ಲಿಯೇ ಮುಳುಗಿ ಹೋದರು. ಊರಿನ ಜನ ಬಂದು ನೋಡುವಷ್ಟರಲ್ಲಿ ಅಣ್ಣ ತಂಗಿಯ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಅಣ್ಣ ತಂಗಿ ಇಬ್ಬರೇ ಇದ್ದ ಕಾರಣ ಊರಿನ ಜನರೇ ಇವರ ಶವ ಸಂಸ್ಕಾರವನ್ನು ಮಾಡಿಬಿಟ್ಟರು.
ಇತ್ತ ರಾಮ್ ಇದಕ್ಕೆಲ್ಲ ತಾನೇ ಕಾರಣ, ತನ್ನ ಪ್ರೀತಿಯೇ ಕಾರಣ ಎಂದು ಕೊರಗುತ್ತಿದ್ದ. ಕ್ರಮೇಣ ಆತನ ಮನಸ್ಥಿತಿ ಹದಗೆಡತೊಡಗಿತು. ಪ್ರತಿದಿನ ತನ್ನ ಪ್ರೇಯಸಿಯನ್ನು ನೆನೆದು ಪ್ರೇಯಸಿಯ ಸುಟ್ಟ ಜಾಗದಲ್ಲೇ ಕುಳಿತುಕೊಳ್ಳಲು ಆರಂಭಿಸಿದ. ಹೀಗೆ ಪ್ರೇಯಸಿಯನ್ನು ನೆನೆದು ಅಲ್ಲಿಯೇ ಇರತೊಡಗಿದ. ಎಷ್ಟೋ ವರ್ಷಗಳ ಕಾಲ ತನ್ನ ಜೀವನವನ್ನು ಆ ಕಾಡಿನಲ್ಲಿಯೇ ನಡೆಸುತ್ತಿದ್ದ ಎಂಬುದು ಊರಿನ ಜನರ ಬಾಯಲ್ಲಿ ಬರುವ ಕಥೆಯಾಗಿದೆ. ಈತ ಒಮ್ಮೊಮ್ಮೆ ಊರಿಗೆ ಬಂದು ಅವರಿವರ ಮನೆಯಲ್ಲಿ ಊಟವನ್ನು ಕೇಳುತ್ತಿದ್ದ. ಊರಿನ ಜನ ಊಟವನ್ನು ಕೊಡುತ್ತಿದ್ದರು. ಊಟವಾದ ನಂತರ ಮತ್ತೆ ಕಾಡಿನ ದಾರಿಯನ್ನೇ ಹಿಡಿಯುತ್ತಿದ್ದರು.